Chikkaballapur ಜಿಲ್ಲೆ ಮಂಚೇನಹಳ್ಳಿ ತಾಲೂಕು ಸಾದೇನಹಳ್ಳಿ ಗ್ರಾಮದ ಸುಚಿತ್ರ ಎಂಬ 17 ವರ್ಷದ ಯುವತಿ ಪ್ರಿಯಕರನ ಮೇಲೆ ದ್ವೇಷ, ಕೋಪ, ಅಸೂಹೆ ಪಟ್ಟುಕೊಂಡು ಸಾವಿಗೆ ಶರಣಾಗಿದ್ದಾಳೆ. ಸುಚಿತ್ರ ಎಂಬ ಅಪ್ರಾಪ್ತ ಹುಡುಗಿ ಪುರ ಗ್ರಾಮದ ಆದರ್ಶ ಎಂಬುವವನನ್ನ ಸುಮಾರು 2 ವರ್ಷಗಳಿಂದ ಪ್ರೀತಿಸುತ್ತಿದ್ದು, ಈಗ ಅವನು ಮತ್ತೊಬ್ಬ ಯುವತಿಯೊಂದಿಗೆ ಮಾತನಾಡೋದು, ಚಾಟಿಂಗ್ ಮಾಡೋದು ಮಾಡ್ತಿದ್ದಾನೆ. ನನ್ನ ಜೊತೆ ಸಂಬಂಧ ಕಳೆದುಕೊಳ್ತಿದ್ದಾನೆಂದು ಬೇಸರಗೊಂಡು ಜೀವ ಕಳೆದುಕೊಂಡಿದ್ದಾಳೆ. ಸುಚಿತ್ರ ಗೌರಿಬಿದನೂರು ನ್ಯಾಷನಲ್ ಕಾಲೇಜಿನಲ್ಲಿ ಪ್ರಥಮ ಪಿಯುಸಿ ಓದ್ತಿದ್ದು, ಮಂಚೇನಹಳ್ಳಿಯಲ್ಲಿ ಸ್ಟುಡಿಯೋ ಇಟ್ಕೊಂಡಿದ್ದ ಆದರ್ಶ್ ಎನ್ನುವವನೊಂದಿಗೆ ಲವ್ವಿ ಡವ್ವಿಯಾಗಿತ್ತು ಎನ್ನಲಾಗಿದೆ. ಆದರೆ ಹುಡುಗಿ ಸಾವಿಗೆ ಶರಣಾದ ಮೇಲೆ ಆಕೆಯ ತಾಯಿ ಹುಡುಗನದ್ದೇನೂ ತಪ್ಪಿಲ್ಲ, ನನ್ನ ಮಗಳೇ ಸಾವಿಗೆ ಶರಣಾಗಿದ್ದಾಳೆ ಅಂತ ಹೇಳಿಕೆ ಕೊಡ್ತಿರೋದು ಇಡೀ ಪ್ರಕರಣಕ್ಕೆ ಯೂ ಟರ್ನ್ ಪಡೆದುಕೊಂಡಿದೆ.
ಮೊನ್ನೆ ಶ್ರೀಮಂತಕ್ಕೆ ಇಬ್ಬರು ಹೋದ್ರು ಸರ್, ಅವ್ರ ಅಕ್ಕ ಶ್ರೀಮಂತ ಐತೆ ಅಂತ. ಆ ಹುಡುಗನ ಫ್ರೆಂಡ್ ಒಬ್ಬ ಹುಡುಗಿನ ಮಾತಾಡೋದು ಅಂತೆ. ಆ ಹುಡುಗಿ ಜೊತೆ ಮಾತಾಡಿದ್ಯಾ, ಆ ಹುಡುಗಿ ಜೊತೆ ಕುತ್ಕೊಂಡಿದ್ಯಾ ಅಂತ ಹೇಳ್ಬಿಟ್ಟು ಇವಳೇ ಕೋಪ ಮಾಡ್ಕೊಂಡು ಬಂದ್ಬಿಟ್ಟು ಅವತ್ತು ಜಗಳ ಆಡಿದ್ದು ಅದಕ್ಕೆ ಸರ್ ಅವಳು. ಹಂಗಾಗಿ ಕಿತ್ಲಾಡ್ಕೊಂಡು ಅವ್ನು ಮಂಚನಹಳ್ಳಿಯಲ್ಲಿ ಸ್ಟುಡಿಯೋ ಕೆಲ್ಸಕ್ಕೆ ಹೋಗಿ ನಾ ಯಾರೂ ಕಾರಣ ಇಲ್ಲ ಸರ್, ಅವಳೇ ನಾ ಅವಳು ಕಾರಣ ಅಲ್ಲ, ಅವಳು ಎಲ್ಲದಕ್ಕೂ ಕೋಪ ಜಾಸ್ತಿ ಸರ್, ತಾಳ್ಮೆ ಇರ್ತಾ ಇರಲಿಲ್ಲ ಸರ್ ಅವಳಿಗೆ. ಇಬ್ಬರು ಹೆಣ್ಮಕ್ಳು ಸರ್.
ನಿಮ್ಮ ಯಜಮಾನ್ರಿಲ್ವಾ?
ಇಲ್ಲ ಸರ್. ಅವ್ಳಿಗೆ ಎಲ್ಲದರಲ್ಲೂ ಕೋಪ ಜಾಸ್ತಿ ಇತ್ತು ಸರ್. ಆ ಹುಡ್ಗನ ಸಮಾಧಾನ ಮಾಡೋಳು ಸರ್, ಆ ಹುಡ್ಗನ ಯಾವುದೇ ಕಾರಣಕ್ಕೂ ತಪ್ಪು ಮಾಡಿಲ್ಲ. ಇವಳೇ ಕೋಪ ಮಾಡ್ಕೊಳ್ಳೋಳು. ಇನ್ನು ನಿನ್ನೆ ಸಾಯಂಕಾಲ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ಬಾ ಅಂದರೆ ಅವ್ನು ಬರಲಿಲ್ಲ. ಇವಳೇ ಬೈದು ಅವ್ನ ಮಂಚನಲ್ಲೆಲ್ಲ ಹೊಡೆದ್ಲು, ನಾನು ಬರಲಿಲ್ಲ, ನನಗಿನ್ನ ನಿನಗೆ ಹುಡುಗರ ಜೊತೆ ಆಟ ಆಡ್ಕೊಂಡು ಕುತ್ಕೊಂಡಿದ್ದೀಯ ಅಂತೇಳಿ ನನ್ನ ಮಗಳೇ ಬೈದು ಹೊಡೆದ್ಲು ಸರ್ ಮಂಚನಲ್ಲಿ ಸಹ. ಅಷ್ಟು ಬಿಟ್ಟರೆ ಅವ್ನು ಏನು ಇದು ಮಾಡಿಲ್ಲ.
ಮತ್ತೊಂದೆಡೆ ಹುಡುಗಿ ಅಕ್ಕ ಮತ್ತು ಕುಟುಂಬದ ಎಲ್ಲ ಸದಸ್ಯರು ಹುಡುಗನದ್ದೇ ತಪ್ಪು, ಅವನನ್ನು ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ.
ಕ್ರಮ ತಗೋಬೇಕು ಅಂತ ಹೇಳ್ತೀನಿ ಸರ್. ಯಾಕಂತಂದರೆ ಮನೇಲಿ ನಮ್ಮದು ಟಾರ್ಚರ್ ಆಗಿದ್ದರೆ ನಾನೇನೋ ಅನ್ಕೋಬೋದು. ಅವಳು ಪ್ರತಿದಿನ ಪ್ರತಿ ಕ್ಷಣ ಅವನ ಬಗ್ಗೆನೇ ಯೋಚನೆ ಮಾಡ್ತಿದ್ಲು. ತಿನ್ಬೇಕಂದ್ರೂ ಅವ್ನು ಫೋನ್ ಮಾಡಬೇಕಿತ್ತು, ಅವಳು ಮಲ್ಕೋಬೇಕಂದ್ರೂ ಫೋನ್ ಮಾಡಿ ಮಲ್ಗೋಳು. ತುಂಬ ಪ್ರೀತಿ ಸರ್, ಅಂಥ ಪ್ರೀತಿ ನಾನು ನೋಡಿಲ್ಲ. ಇದು ಈ ಥರ ದಾರಿ ತಗೊಳುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇಂಚಿಂಚು ಏನು ಮನೇಲಿ ನಡೆದ್ರು, ನಮ್ಮಮ್ಮ ಬೈದರು, ನಮ್ಮ ಮನೆಗೆ ಏನು ಅಡುಗೆ ಮಾಡಿದ್ರು, ಇಂಚಿಂಚು ಅವ್ನಿಗೆ ಹೇಳೋಳು. ಒಂಚೂರು ಕೂಡ ಫೋನ್ ಕೂಡ ಕೇಳಿಲ್ಲ, ಅಷ್ಟು ಪ್ರೀತಿ ಮಾಡೋಳು. ಅವ್ರ ಡಿಸ್ಕಷನ್ಸ್ 1 ಮಂತಿಂದ ಏನಾಯಿತು, ಅವಳು ಫ್ರೆಂಡ್ಸ್ ಜೊತೆ ಹೋದ್ಲಂತೆ, ಆ ಫ್ರೆಂಡ್ಸ್ ಜೊತೆ ಅವ್ರು ಸರಿ ಇಲ್ಲ ಅಂದ್ಬಿಟ್ಟು ಇವ್ನು ಟಾರ್ಚರ್ ಮಾಡೋನೆ, ಅವ್ನ ಜೊತೆ ಹೋಗ್ಬಾರ್ದು, ಅವಳ ಜೊತೆ ಹೋಗ್ಬಾರ್ದು, ಅವ್ನು ಸರಿ ಇಲ್ಲ, ಇವ್ನು ಸರಿ ಇಲ್ಲ, ನೀನು ಸರಿ ಇಲ್ಲ, ನಿಮ್ಮಮ್ಮ ಸರಿ ಇಲ್ಲ ಅನ್ನೋದೆಲ್ಲ ಹೇಳೋನು ಅವನು. ಹೇಳ್ಬಿಟ್ಟು ಮತ್ತು ಆ ಒಂದು ಡಿಪ್ರೆಷನ್ನು, ನನ್ನ ಬೈದವನೆ ಅಂತ ಒಂದು ಡಿಪ್ರೆಷನ್ನು, ಮತ್ತು ಆ ಹುಡುಗ ಬೇರೆ ಹುಡುಗಿನ ಇಷ್ಟಪಟ್ಟು ಅವಳು ಮಾಡ್ಕೊತಾನೆ ಅನ್ನೋ ಡಿಪ್ರೆಷನಿಂದ ಅವಳು ಈ ಥರ ಮಾಡ್ಕೊಂಡ್ಳು ಅಂತ ನನ್ನ ಒಂದು.
ಸರಿ, ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಹರ್ಷ ಸರ್.
ಹೀಗಾಗಿ ಮಧ್ಯಾಹ್ನಕ್ಕೆ Chikkaballapur ಜಿಲ್ಲಾ ಸರ್ಕಾರಿ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಮುಗಿದಿದ್ರೂ ಇಬ್ಬರ ಜಗಳದಿಂದಾಗಿ ಮೃತದೇಹವನ್ನು ಊರಿಗೆ ತೆಗೆದುಕೊಂಡು ಹೋಗಿ ಶವ ಸಂಸ್ಕಾರ ಮಾಡದೆ ಕಾಯಿಸ್ತಾ ಇದ್ದು, ಇದರ ಜೊತೆಗೆ ಮಂಚೇನಹಳ್ಳಿ ಪೊಲೀಸರು ಕೆಲಸ ಕಾರ್ಯ ಬಿಟ್ಟು ಇವರನ್ನ ಕಾಯುವಂತ ಪರಿಸ್ಥಿತಿ ಎದುರಾಗಿದೆ. ಇಬ್ಬರ ಜಗಳದಲ್ಲಿ ಕೂಸು ಬಡವಾಯಿತು ಎನ್ನುವಂತೆ ಅಮ್ಮ ಮತ್ತು ಕುಟುಂಬದ ಸದಸ್ಯರ ನಡುವಿನ ಜಗಳಕ್ಕೆ ಮೃತಪಟ್ಟ ವ್ಯಕ್ತಿಯ ಶವ ಸಂಸ್ಕಾರಕ್ಕೂ ಸಮಯ ಕೂಡಿ ಬರ್ತಾ ಇಲ್ಲ ಎನ್ನುವ ಘಟನೆ ಇದಾಗಿದೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ KS Narayanaswamy, E news TV, Chikkaballapur.